ಊಸರವಳ್ಳಿಗಳು ಯಾವ ವಸ್ತುವನ್ನು ಮುಟ್ತಾವೋ ಆ ವಸ್ತುವಿನ ಬಣ್ಣವನ್ನ ತಮ್ಮ ಮೈ ಬಣ್ಣವಾಗಿ ಬದಲಾಯಿಸಿಕೊಳ್ತಾವೆ ಅನ್ನೋ ಸಂಗತಿ ಬಗ್ಗೆ ನಾವೆಲ್ಲ ಕೇಳಿರ್ತೇವೆ. ಆದ್ರೆ ನೀವು ಯಾವತ್ತಾದ್ರೂ ಊಸರವಳ್ಳಿಗಿಂತ ದುಪ್ಪಟ್ಟು ವೇಗದಲ್ಲಿ ಮೈ ಬಣ್ಣ ಬದಲಾಯಿಸಿಕೊಳ್ಳೋ ಕಾರ್ ಬಗ್ಗೆ ಕೇಳಿದ್ದೀರಾ? ಮತ್ತು ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ದೇವರನ್ನ ಪೂಜಿಸಲಾಗುತ್ತೆ ಅನ್ನೋ ಸರ್ವೇ ಸಾಮಾನ್ಯ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ನೀವು ಯಾವತ್ತಾದ್ರೂ ರಾಯಲ್ ಎನ್ಫೀಲ್ಡ್ ಬುಲೆಟ್ ಬೈಕ್ ಅನ್ನ ಪೂಜಿಸೋ ದೇವಸ್ಥಾನದ ಬಗ್ಗೆ ಕೇಳಿದ್ದೀರಾ? ಹಾಗೂ ಒಂದು ಕಾಲದಲ್ಲಿ ಇಡೀ ಭಾರತದಲ್ಲಿರೋ ಎಲ್ಲಾ ಮೂವೀಸ್ ಗಳ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದ ದಂಗಲ್ ಮೂವಿಯನ್ನ ಪಾಕಿಸ್ತಾನದಲ್ಲಿ ಮಾತ್ರ ಯಾಕೆ ಬ್ಯಾನ್ ಮಾಡಿದ್ರು ಅಂತ ನಿಮ್ಗೆ ಗೊತ್ತಾದ್ರೆ ನೀವು ಖಂಡಿತ ಈ ಮೂವಿ ಬಗ್ಗೆ ಪ್ರೌಡ್ ಫೀಲ್ ಆಗ್ತೀರಾ. ಸಾಮಾನ್ಯವಾಗಿ ಒಂದು ಮಸಾಲೆ ದೋಸೆಗೆ 50ರಿಂದ 70 ರೂಪಾಯಿ ಇರುತ್ತೆ ಮತ್ತು ನಾರ್ಮಲ್ ದೋಸೆ ಅಂದ್ರೂ ಸಹ 20ರಿಂದ 30 ರೂಪಾಯಿ ಇದ್ದೇ ಇರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ 1 ರೂಪಾಯಿಗೆ ಮಸಾಲೆ ದೋಸೆಯನ್ನ ನೀಡೋ ರೆಸ್ಟೋರೆಂಟ್ ಬಗ್ಗೆ ಕೇಳಿದ್ದೀರಾ? ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಭೂಮಿಯಿಂದ ಉತ್ಖನನ ಪ್ರಕ್ರಿಯೆ ಮೂಲಕ ಹೊರತೆಗೆಯಲಾಗುತ್ತೆ. ಆದ್ರೆ ವೇಸ್ಟ್ ಪ್ಲಾಸ್ಟಿಕ್ ನಿಂದಾನು ಸಹ ಪೆಟ್ರೋಲ್ ಅನ್ನು ತಯಾರಿಸಬಹುದು ಅಂದ್ರೆ ನೀವು ನಂಬ್ತೀರಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಊಸರವಳ್ಳಿಗಳು ಯಾವ ವಸ್ತುವನ್ನು ಮುಟ್ತಾವೋ ಆ ವಸ್ತುವಿನ ಬಣ್ಣವನ್ನ ತಮ್ಮ ಮೈಬಣ್ಣವಾಗಿ ಬದಲಾಯಿಸಿಕೊಳ್ತಾವೆ ಅನ್ನೋ ಸಂಗತಿ ಬಗ್ಗೆ ನಾವು ನೀವೆಲ್ಲ ಕೇಳಿ ಇರ್ತೇವೆ. ಆದ್ರೆ ನೀವು ಯಾವತ್ತಾದ್ರೂ ಊಸರವಳ್ಳಿಯಂತೆ ಮೈಬಣ್ಣ ಬದಲಾಯಿಸಿಕೊಳ್ಳೋ ಕಾರ್ ಬಗ್ಗೆ ಕೇಳಿದ್ದೀರಾ? ಇದು ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ BMW ಕಂಪನಿಗೆ ಸೇರಿದ iX Flow ಅನ್ನೋ ಈ ಕಾರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಸಹಾಯದಿಂದ ಊಸರವಳ್ಳಿಯಂತೆ ಕ್ಷಣ ಕ್ಷಣಕ್ಕೂ ತನ್ನ ಮೈಬಣ್ಣ ಬದಲಾಯಿಸಿಕೊಳ್ಳುತ್ತಂತೆ. ಅಮೇಜಿಂಗ್ ಅಲ್ವಾ? ಫ್ಯಾಕ್ಟ್ ನಂಬರ್ 2, ಇಂಡಿಯಾದಲ್ಲಿ ಕೇವಲ 1 ರೂಪಾಯಿಗೆ ಯಾವ ವಸ್ತು ಅಥವಾ ಆಹಾರ ಸಿಗುತ್ತೆ ಅಂತ ನಾವು ನಿಮ್ಮನ್ನ ಕೇಳಿದ್ರೆ ನೀವು ಖಂಡಿತ ಒಂದು ಸೆಕೆಂಡ್ ಯೋಚನೆ ಮಾಡ್ತೀರಾ. ಯಾಕಂದ್ರೆ ಪ್ರಸ್ತುತ ದಿನದಲ್ಲಿ ಎಲ್ಲವೂ ಸಹ ದುಬಾರಿಯಾಗಿರೋದ್ರಿಂದ 1 ರೂಪಾಯಿಗೆ ಯಾವುದೇ ವಸ್ತು ಬರೋದಿಲ್ಲ. ಆದ್ರೆ ಆಂಧ್ರ ಪ್ರದೇಶದ ತಾಡಪತ್ರಿ ಗ್ರಾಮಕ್ಕೆ ಸೇರಿದ ಸಾವಿತ್ರಮ್ಮ ಅನ್ನೋ ಈ ಅಜ್ಜಿ ಮಾತ್ರ ಕೇವಲ 1 ರೂಪಾಯಿಗೆ ಒಂದು ದೋಸೆ ಮಾರ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ರೀತಿ ಕೇವಲ 1 ರೂಪಾಯಿಗೆ ಒಂದು ದೋಸೆ ಮಾರಿನೇ ತನ್ನ ಇಬ್ಬರು ಮಕ್ಕಳ ಮದುವೆ ಮಾಡಿದ್ದಾರಂತೆ. ನಿಜಕ್ಕೂ ಗ್ರೇಟ್ ಅಲ್ವಾ? ಫ್ಯಾಕ್ಟ್ ನಂಬರ್ 3, ಓಂ ಸಿಂಗ್ ರಾಥೋಡ್ ಅನ್ನೋ ವ್ಯಕ್ತಿ ಡಿಸೆಂಬರ್ 2, 1992ರಲ್ಲಿ ತಮ್ಮ ರಾಯಲ್ ಎನ್ಫೀಲ್ಡ್ ಬೈಕಲ್ಲಿ ಪ್ರಯಾಣ ಮಾಡ್ತಿದ್ದಾಗ ದುರದೃಷ್ಟವಶಾತ್ ಒಂದು ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಸಾವನ್ನಪ್ಪುತ್ತಾರೆ. ಅನಂತರ ಅಪಘಾತದ ಸ್ಥಳಕ್ಕೆ ಬಂದ ಪೊಲೀಸರು ಆ ವ್ಯಕ್ತಿಯ ಡೆಡ್ ಬಾಡಿ ಹಾಗೂ ಬೈಕ್ ಅನ್ನ ಕೊಂಡೊಯ್ತಾರೆ. ಆದ್ರೆ ಮರುದಿನ ನೋಡಿದ್ರೆ ಬೈಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರದೆ ಮತ್ತೆ ಅಪಘಾತದ ಸ್ಥಳದಲ್ಲಿ ನಿಂತಿತ್ತಂತೆ. ಯಾರೋ ಬೇಕಂತ ಈ ರೀತಿ ಮಾಡಿದ್ದಾರೆ ಅಂತ ಪೊಲೀಸರು ಸಂಜೆ ಮತ್ತೆ ಆ ಸ್ಥಳಕ್ಕೆ ಹೋಗಿ ಬೈಕ್ ಅನ್ನ ತಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇಡ್ತಾರೆ. ಆದ್ರೆ ಮರುದಿನ ಸಹ ಆ ಬೈಕ್ ಅಲ್ಲಿ ಇರದೆ ಅಪಘಾತದ ಸ್ಥಳದಲ್ಲಿ ಇರೋದನ್ನ ಕಂಡು ಗಾಬರಿಗೊಂಡ ಪೊಲೀಸರು ಆ ಬೈಕಲ್ಲಿ ಓಂ ಸಿಂಗನ ಆತ್ಮ ಇರಬಹುದು ಅಂತ ಭಾವಿಸಿ ಒಂದು ದೇವಸ್ಥಾನವನ್ನು ಕಟ್ಟಿ ಅದರಲ್ಲಿ ಬುಲೆಟ್ ಬೈಕ್ ಅನ್ನ ಇಟ್ಟು ಆ ದೇವಸ್ಥಾನಕ್ಕೆ ಬುಲೆಟ್ ಬಾಬಾ ಟೆಂಪಲ್ ಅಂತ ಹೆಸರಿಡ್ತಾರೆ. ಫ್ಯಾಕ್ಟ್ ನಂಬರ್ 4, ಹೈದರಾಬಾದ್ನಲ್ಲಿರೋ ಮೆಕ್ಯಾನಿಕಲ್ ಇಂಜಿನಿಯರ್ ಆದ ಪ್ರೊಫೆಸರ್ ಸತೀಶ್ ಕುಮಾರ್ ಅನ್ನೋ ಈ ವ್ಯಕ್ತಿ ವೇಸ್ಟ್ ಆಗಿ ಬಿದ್ದ ಪ್ಲಾಸ್ಟಿಕ್ಗಳ ಉಪಯೋಗಿಸಿ ಪೆಟ್ರೋಲ್ ಅನ್ನು ತಯಾರಿಸುವ ಪ್ರಯತ್ನದಲ್ಲಿ ನಿರತರಾಗಿದ್ದಾರೆ. ಈಗಾಗಲೇ 80% ಪೆಟ್ರೋಲ್ನ ಎಲ್ಲ ಅಂಶಗಳು ಇವರು ತಯಾರಿಸುತ್ತಿರೋ ಪ್ಲಾಸ್ಟಿಕ್ ಪೆಟ್ರೋಲ್ ಒಳಗೆ ಇದ್ದು ಇವರ ರಿಸರ್ಚ್ ಇನ್ನೂ ನಡೀತಾ ಇದೆ. ಒಂದು ವೇಳೆ ಇವರ ಈ ಕಾರ್ಯ ಸಫಲಗೊಂಡ್ರೆ 1 ಲೀಟರ್ ಪೆಟ್ರೋಲ್ನ ಬೆಲೆ ಕೇವಲ 40 ರೂಪಾಯಿಗೆ ಸಿಗೋ ಸಾಧ್ಯತೆ ಇದೆಯಂತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಇಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number 5, 2016 December 23ರಂದು ಬಿಡುಗಡೆಯಾದ ದಂಗಲ್ ಮೂವಿ ಅದುವರೆಗೂ ರಿಲೀಸ್ ಆಗಿದ್ದ ಎಲ್ಲ ಮೂವಿಗಳ ಕಲೆಕ್ಷನ್ ಅನ್ನ ಬ್ರೇಕ್ ಮಾಡಿತ್ತು. ಆದರೆ ಇಷ್ಟು ಇನ್ಸ್ಪಿರೇಷನ್ ಮತ್ತು ಸ್ತ್ರೀ ಶಕ್ತಿಯನ್ನು ವರ್ಣಿಸಿ ತೋರಿಸಿದ ಈ ಮೂವಿಯನ್ನ ಪಾಕಿಸ್ತಾನದಲ್ಲಿ ಬ್ಯಾನ್ ಮಾಡಿದ್ರಂತೆ. ಹೌದು, ಅಸಲಿ ಈ ಮೂವಿಯ ಕೊನೆಗೆ ಭಾರತದ ರಾಷ್ಟ್ರಗೀತೆ ಇರೋದ್ರಿಂದ ಇಂಡಿಯಾದ ರಾಷ್ಟ್ರಗೀತೆ ನಮ್ಮ ದೇಶದಲ್ಲಿ ಪ್ಲೇ ಆಗಬಾರ್ದು ಅನ್ನೋ ಕಾರಣಕ್ಕೆ ಪಾಕಿಸ್ತಾನದ ಸರ್ಕಾರ ಈ ಮೂವಿಯನ್ನ ತನ್ನ ದೇಶದಲ್ಲಿ ಪ್ರಸಾರ ಮಾಡಲು ಬಿಟ್ಟಿಲ್ವಂತೆ.
ನಂಬರ್ 6, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಅಲೆಕ್ಸ್ ಪೆರಿಯರ್ ಅನ್ನೋ ಹೇರ್ ಡಿಸೈನರ್ ನಮಗೆ ಯಾವ ರೀತಿ ಹೇರ್ ಡಿಸೈನ್ ಬೇಕೋ ಆ ರೀತಿಯಲ್ಲಿ ಕಂಪ್ಯೂಟರ್ನಲ್ಲಿ ಸ್ಕೆಚ್ ಮಾಡಿ ಡಿಜಿಟಲ್ ಆಗಿ ನಮ್ಮ ಹೇರ್ ಮೇಲೆ ಡಿಸೈನ್ ಮಾಡೋ ಅದ್ಭುತ ಕಲೆಯನ್ನು ಹೊಂದಿದ್ದಾರಂತೆ. ಅವರು ಇದುವರೆಗೂ ಮಾಡಿರೋ ಹಲವು ಹೇರ್ ಡಿಸೈನ್ಗಳಲ್ಲಿ ಕೆಲವು ಹೇರ್ ಡಿಸೈನ್ ಫೋಟೋ ಕ್ಲಿಪ್ಸ್ಗಳು ಇಲ್ಲಿವೆ ನೋಡಿ. ನಂಬರ್ 7, ಪ್ರಸ್ತುತ ದಿನಗಳಲ್ಲಿ ದೆಹಲಿ ಮತ್ತು ಮುಂಬೈನಂಥ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ವಾಯು ಮಾಲಿನ್ಯದಿಂದ ಜನರು ಲಂಗ್ಸ್ ಡ್ಯಾಮೇಜ್ ಮತ್ತು ಕ್ಯಾನ್ಸರ್ನಂಥ ಭಯಾನಕ ರೋಗಗಳಿಗೆ ತುತ್ತಾಗ್ತಿದ್ದಾರೆ. ಅದಕ್ಕಾಗಿ ವಾಯು ಮಾಲಿನ್ಯ ಸಮಸ್ಯೆಯಿಂದ ಜನರನ್ನು ರಕ್ಷಿಸುವುದಕ್ಕೆ ಎಒ ಫೇಸ್ ವೇರ್ ಅನ್ನೋ ಕಂಪನಿ ಒಂದು ಈ ರೀತಿ high technology air purify mask ಅನ್ನು ತಯಾರಿಸಿದ್ದು, ಈ ಮಾಸ್ಕ್ ಅಲ್ಲಿ 3 ರೀತಿ ಏರ್ ಪ್ಯೂರಿಫೈ ಡಿವೈಸ್ ಗಳನ್ನು ಅಳವಡಿಸಲಾಗಿರುತ್ತೆ. ಯಾವಾಗ ಇದನ್ನು ಧರಿಸಿದ ವ್ಯಕ್ತಿ ಉಸಿರನ್ನು ತೆಗೆದುಕೊಳ್ತಾರೋ ಆಗ ಆ ಗಾಳಿ 3 ಹಂತದಲ್ಲಿ ಫಿಲ್ಟರ್ ಆಗಿ ಗಾಳಿ ವ್ಯಕ್ತಿ ಮೂಗಿಗೆ ಸೇರಿ ಆತನನ್ನು ಕೆಟ್ಟ ಗಾಳಿಯಿಂದ ರಕ್ಷಿಸುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋದಿಂದ ನಿಮಗೆ 1% ಆದರೂ ನಾಲೆಜ್ ಸಿಕ್ಕಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends.